ಇತ್ತೀಚಿನ ದಿನಗಳಲ್ಲಿ ಈ ಹೇರ್ ಫಾಲ್ ಸಮಸ್ಯೆ ಅನ್ನುವಂಥದ್ದು ಸಾಕಷ್ಟು ಜನರನ್ನ ಕಾಡ್ತಾ ಇದೆ. ಹೋಮಿಯೋಪತಿಯಲ್ಲಿ ಹೇರ್ ಫಾಲ್ಗೆ ಯಾವ ರೀತಿ ಟ್ರೀಟ್ಮೆಂಟ್ ಇದೆ ಆ್ಯಂಡ್ ಹೇರ್ ತಿನ್ ಆಗ್ತಾ ಇದೆ, ನಮಗೆ ಹೇರ್ ಚೆನ್ನಾಗಿ ತಿಕ್ ಆಗಬೇಕು ಅಂದರೆ ಸೊ ಅದಕ್ಕೆ ಯಾವ ರೀತಿಯಾದಂಥ ಒಂದು ಚಿಕಿತ್ಸೆ ಲಭ್ಯ ಇದೆ?
ಗಂಡಸರಲ್ಲಿ ಇರ್ಬೋದು ಅಥವಾ ಹೆಂಗಸರಲ್ಲಿ ಇರ್ಬೋದು, there is lot of hair fall issue. ನಿಮಗೆ ಕ್ಯಾಲ್ಶಿಯಂ ಡೆಫಿಷಿಯನ್ಸೀಸ್ ಇರ್ಬೋದು, ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಇರಬಹುದು, ಅಥವಾ ವಿಟಮಿನ್ ಡಿ ತ್ರೀ ಕಡಿಮೆ ಇರುತ್ತೆ.
ಹ್ಮ್
ಸೊ ಈ ಥರ ಇದ್ದಾಗ ಏನಾಗುತ್ತೆ, ಹೇರ್ ಫಾಲ್ ಜಾಸ್ತಿ ಇರುತ್ತೆ.
ಹ್ಮ್. ಈ ಥರದ ಹಾರ್ಮೋನ್ ಚೇಂಜಸ್ ಆಗುವಂಥ ಎಲ್ಲರಿಗೂ ಹೇರ್ ಫಾಲ್ ಆಗುತ್ತಾ, ಅಥವಾ ಆ- ಆ ಸಮಸ್ಯೆ ಇದ್ದು ಇದ್ರೂ ಅಥವಾ ನಾವು ಸರಿಯಾಗಿ ಇಂಟೇಕ್ ಫುಡ್ ತಗೋತಾ ಇಲ್ಲ ಅಥವಾ ನ್ಯೂಟ್ರಿಷನ್ ತಗೋತಾ ಇಲ್ಲ, ಆ ಕಾರಣಕ್ಕೆ ಹೇರ್ ಫಾಲ್ ಆಗುತ್ತಾ? ಏನು?
ಇದು ಒಂದು ಹೆಲ್ಮೆಟ್ ಧರಿಸೋದ್ರಿಂದ ಮತ್ತು ಜಾಸ್ತಿ ಸ್ವೆಟ್ ಆಗೋದ್ರಿಂದ ಕೂಡ ಸ್ಕ್ಯಾಲ್ಪ್ ಹೆಲ್ತ್ ಹಾಳಾಗುತ್ತೆ. ಅಂದರೆ ಹೆಂಗಸರಲ್ಲಿ ನಿಮಗೆ ಹೇರ್ ಫಾಲ್ ಆಗುವಂಥದ್ದು ಡ್ಯೂ ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ.
ಓಕೆ.
ಆ್ಯಸ್ ಅ ಪೇರೆಂಟ್ ಅವರಿಗೆ ಬ್ಯಾಲೆನ್ಸ್ ನ್ಯೂಟ್ರಿಷನ್ ಫುಡ್ ಕೊಟ್ಟಾಗ ಈ ಥರದ್ದೆಲ್ಲ ಸಮಸ್ಯೆ ಆಗಲ್ಲ.
ಹ್ಮ್.
ಬಟ್ ಅವರಿಗೇನಾದರೂ ಪಿ ಸಿ ಒ ಡಿ ಸಮಸ್ಯೆ ಇತ್ತು ಅಥವಾ ಥೈರಾಯ್ಡ್ ಸಮಸ್ಯೆ ಇತ್ತು ಅಥವಾ ಒಬೆಸಿಟಿ ಇತ್ತು ಮಕ್ಕಳಲ್ಲಿ ಅಂತ ಹೇಳಿದಾಗ ಅವರಿಗೆ ಸೂಕ್ತವಾದ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಹೇರ್ ಫಾಲ್ನ ನಾವು ರೆಸ್ಟ್ರಿಕ್ಟ್ ಮಾಡ್ಬೋದು.
ಓಕೆ.
ಹ್ಯಾಬಿಟ್ಸ್ ಅಂತ ಹೇಳ್ತೀವಿ. ಹ್ಯಾಬಿಟ್ಸ್ ಅಂದರೆ ಇವಾಗ ಸ್ಮೋಕಿಂಗ್ ಮತ್ತು ಡ್ರಿಂಕ್ಸ್ ಇರ್ಬೋದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಇವ್ರಿಗೆ ಈ ಥರ ಅಡಿಕ್ಷನ್ಸ್ ಇರೋದ್ರಿಂದ ಕೂಡ ಹೇರ್ ಫಾಲ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಮೇಲ್ನಲ್ಲಿ ನಾವು ಹೆಚ್ಚಾಗಿ ನೋಡೋ ರೀಸನ್ ಯಾವುದು ಹೇರ್ ಫಾಲ್ಗೆ? ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಆ, ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಈ ಹೇರ್ ಫಾಲ್ ಸಮಸ್ಯೆ ಅನ್ನುವಂಥದ್ದು ಸಾಕಷ್ಟು ಜನರನ್ನ ಕಾಡ್ತಾ ಇದೆ. ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರು ಅಥವಾ ಬೇರೆ ಬೇರೆ ಏನೇನೋ ಆ, ಒಂದಷ್ಟು ಮೆಡಿಸನ್ಗಳನ್ನು ತಗೊಂಡ್ರು ಕೂಡ, ಅಥವಾ ಇಂಟೇಕ್ ಆಗಿರ್ಬೋದು, ಆಯಿಲ್ಗಳಾಗಿರ್ಬೋದು, ಎಷ್ಟೇ ಸರ್ಕಸ್ ಮಾಡಿದ್ರು ಹೇರ್ ಫಾಲ್ ಮಾತ್ರ ಕಂಟ್ರೋಲಿಗೆ ಬರ್ತಾ ಇಲ್ಲ ಅನ್ನುವಂಥದ್ದು, ಮತ್ತು ಹೇರ್ ತಿನ್ನಾಗ್ತಾ ಇದೆ ಅನ್ನುವಂಥದ್ದು ಕೂಡ ಒಂದಷ್ಟು ಜನರ ಕಂಪ್ಲೇಂಟ್ ಇದೆ. ಸೊ ಹಾಗಿದ್ರೆ ಹೋಮಿಯೋಪತಿಯಲ್ಲಿ ಈ ಹೇರ್ ಫಾಲ್ ಟ್ರೀಟ್ಮೆಂಟ್ಗೆ, ಹೇರ್ ಫಾಲ್ಗೆ ಯಾವ ರೀತಿ ಟ್ರೀಟ್ಮೆಂಟ್ ಇದೆ ಆ್ಯಂಡ್ ಹೇರ್ ತಿನ್ನಾಗ್ತಾ ಇದೆ, ನಮಗೆ ಹೇರ್ ಚೆನ್ನಾಗಿ ತಿಕ್ಕಾಗಬೇಕು ಅಂದರೆ ಸೊ ಅದಕ್ಕೆ ಯಾವ ರೀತಿಯಾದಂಥ ಒಂದು ಚಿಕಿತ್ಸೆ ಲಭ್ಯ ಇದೆ? ಸೊ ಕಂಪ್ಲೀಟ್ ಆಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ನಮ್ಮ ಒಂದು ಸ್ಕಿನ್ ಜೊತೆಗೆ ನಮ್ಮ ಹೇರ್ ಕೂಡ ಬಹಳ ಇಂಪಾರ್ಟೆಂಟ್. ನಾವು ಚೆನ್ನಾಗಿ ಕಾಣೋದೇ ನಮ್ಮ ಹೇರ್ ಚೆನ್ನಾಗಿದ್ರೆ. ಸೊ ಹಾಗಾಗಿ ಕಂಪ್ಲೀಟಾಗಿ ನಮ್ಮ ಕೂದಲಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀವಿ. ಸೊ ಹೇಗಿರುತ್ತೆ ನಮ್ಮ ಹೇರನ್ನು ನಾವು ಹೇಗೆ ಕೇರ್ ಮಾಡಬೇಕು ಆ್ಯಂಡ್ ಹೇರ್ ಗ್ರೋತ್ಗೆ ಏನು ಮಾಡಬೇಕು ಆ್ಯಂಡ್ ಹೋಮಿಯೋಪತಿ ಟ್ರೀಟ್ಮೆಂಟಿಂದ ನಮ್ಮ ಹೇರ್ಗೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆಗಳು ಹೇಗೆ ಆ, ಪರಿಹಾರ ಆಗುತ್ತೆ, ಇದೆಲ್ಲ ಅದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಶಿಲ್ಪಾ ಅವರಿದ್ದಾರೆ. ಅವರು senior homeopathic consultant and dermatologist. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಡಾಕ್ಟರ್ ನಮಸ್ತೆ, welcome to the show.
Thank you so much.
ನಾವು ನೋಡೋಕೆ ಇವತ್ತು ಕ್ಯಾಮೆರಾ ಮುಂದೆ ಬ್ಯೂಟಿಫುಲ್ಲಾಗಿ ಕಾಣ್ತಿದ್ದೀವಿ ಅಂದರೆ ಒಂದು ನಮ್ಮ ಹೇರ್ ಹೇರ್ ಚೆನ್ನಾಗಿದೆ ಅಂದರೆ ಆಬ್ವಿಯಸ್ಲಿ ನಮ್ಮ ಫೇಸ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಎಷ್ಟೋ ಜನ ಹೆಣ್ಮಕ್ಳದ್ದು ಕಂಪ್ಲೇಂಟ್, ನಮ್ಮ ಹೇರ್ ಚೆನ್ನಾಗಿಲ್ಲ, ನಮ್ಮ ಹೇರ್ ಬ್ಲ್ಯಾಕ್ ಇಲ್ಲ, ನಮ್ಮ ಹೇರ್ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿದೆ ಆ್ಯಂಡ್ ನನ್ನ ಹೇರ್ ತುಂಬ ಥಿಕ್ನೆಸ್ ಇಲ್ಲ, ತುಂಬ ತಿನ್ನಾಗಿದೆ, ಹೀಗೆ ಸಾಕಷ್ಟು ಆ, ನಮ್ಮ ಕೂದಲು ಬಗ್ಗೆ ಕಂಪ್ಲೇಂಟ್ ಹೆಣ್ಮಕ್ಳಿಗೆ ಇದ್ದೇ ಇದೆ. ಸೊ ಫಸ್ಟ್ಗೆ ನಮ್ಮ ಹೇರ್ ಹೇಗೆ ಗ್ರೋತ್ ಆಗುತ್ತೆ ಆ್ಯಂಡ್ ನಮ್ಮ ಹೇರ್ ಗ್ರೋತ್ ಆಗಲಿಕ್ಕೆ ನಾವು ಏನು ನಮ್ಮ ದೇಹ ಹೇಗೆ ಸಪೋರ್ಟ್ ಮಾಡುತ್ತೆ ಅದ್ರ ಬಗ್ಗೆ ಹೇಳಿ.
ನೋಡಿ, ಹೇರ್ ಫಾಲ್ ಅನ್ನೋದು ತುಂಬಾನೇ ಸಾಮಾನ್ಯವಾದ ಕನ್ಸರ್ನ್ ಇವಾಗ ಎಲ್ಲಾರ್ಗು.
ಹ್ಮ್
ಆ್ಯಂಡ್ ಒಂದು ಹೇರ್ ಅಂತ ಹೇಳಿದಾಗ it is a pride for you ಅಂತ ಎಲ್ಲರಿಗೂ.
ಹ್ಮ್ ಹೌದು
ಅಂದರೆ ಎಷ್ಟು ಕೂದಲು ಚೆನ್ನಾಗಿ ಇದು ಮಾಡ್ಕೋತಾರೆ, that is a pride for themself ಅಂತ.
ಹೌದು ಹ್ಮ್
ಸೊ ಇಲ್ಲಿ ಏನಾಗುತ್ತೆ, ಗಂಡಸರಲ್ಲಿ ಹೆಂಗಸರಲ್ಲಿ ಅಂದರೆ male type baldness, female type baldness ಅಂತ ಕರಿತೀವಿ.
ಹ್ಮ್
ಬಟ್ ಇವಾಗಿಂದು ಲೈಫ್ ಸ್ಟೈಲ್ ಅಂದರೆ ಜೀವನದ ಒತ್ತಡದಲ್ಲಿ ಇರ್ಬೋದು ಅಥವಾ ಸೆಡೆಂಟರಿ ಲೈಫ್ ಸ್ಟೈಲ್ಸ್ ಅಂತೀವಿ, ಸ್ಟ್ರೆಸ್, ಟೆನ್ಷನ್ಸ್, ವರ್ಕಿಂಗ್ ಹ್ಯಾಬಿಟ್ಸ್, ಇದರಲ್ಲೆಲ್ಲ ಏನಾಗ್ತಿದೆ ಅಂದರೆ ಈಕ್ವಲಿ ಇಬ್ರಿಗೂ, ಗಂಡಸರಲ್ಲಿ ಇರ್ಬೋದು ಅಥವಾ ಹೆಂಗಸರಲ್ಲಿ ಇರ್ಬೋದು, there is lot of hair fall issue.
Hmm
So ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದು ಹೇರ್ ಫಾಲ್ ಅಂತ ಬಂದಾಗ ನಮ್ಗೆ ಏನಾಗುತ್ತೆ, ಒಂದು ರೂಟ್ ಕಾಸ್ ನಾವು ನೋಡ್ತೀವಿ, ಅಂದ್ರೆ cause of the hair fall ಏನಿರಬಹುದು ಅಂತ.
ಹ್ಮ್ ಹ್ಮ್
ಒಂದು ನಮ್ಮಲ್ಲಿ ಹೆರಿಡಿಟ್ರಿ ಅಥವಾ ಜೆನೆಟಿಕ್ ಅಂತ ಕರಿತೀವಿ. ಅಂದ್ರೆ ಇವಾಗ ಫ್ಯಾಮಿಲಿನಲ್ಲೇ ಬಂದಿದೆ ಗಂಡಸರಲ್ಲಿ ಅಂದ್ರೆ male type baldness is very common. So ಅದರಿಂದ ಬರಕ್ಕೆ ಶುರು ಆಗುತ್ತೆ.
ಹ್ಮ್
ಸೊ ಅದು ಒಂದು ಹೆರಿಡಿಟ್ರಿ ಅಥವಾ ಜೆನೆಟಿಕ್ ಅಂತ ಹೇಳ್ತೀವಿ. ಇನ್ನೊಂದು ನ್ಯೂಟ್ರಿಷನ್ ಅಂತ ಹೇಳ್ತೀವಿ.
ಹ್ಮ್
ನ್ಯೂಟ್ರಿಷನ್ ಅಂದ್ರೆ if you are having any deficiencies, ಅಂದ್ರೆ ನಿಮಗೆ ಕ್ಯಾಲ್ಸಿಯಂ ಡೆಫಿಷಿಯನ್ಸೀಸ್ ಇರ್ಬೋದು ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಇರಬಹುದು ಅಥವಾ ವಿಟಮಿನ್ ಡಿ ತ್ರೀ ಕಡಿಮೆ ಇರುತ್ತೆ.
ಹ್ಮ್
ಸೊ ಈ ಥರ ಇದ್ದಾಗ ಏನಾಗುತ್ತೆ, ಹೇರ್ ಫಾಲ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಸೊ ನ್ಯೂಟ್ರಿಷನಲ್ ವೇರಿಯೇಷನ್ಸ್ ಆದಾಗ್ಲೂ ಕೂಡ ನಿಮಗೆ ಹೇರ್ ಫಾಲ್ ಜಾಸ್ತಿ ಇರುತ್ತೆ.
ಹ್ಮ್
ಇನ್ನೊಂದು ನಾವು ಹೇಳ್ತೀವಿ ಸೈಕಲಾಜಿಕಲ್ ಅಂತ. ಸೊ ಸೈಕಲಾಜಿಕಲ್ ಅಲ್ಲಿ ನಿಮ್ಗೆ ಏನಾಗುತ್ತೆ, ಸ್ಟ್ರೆಸ್ ಇರ್ಬೋದು, ಟೆನ್ಷನ್ ಇರ್ಬೋದು, ಅಥವಾ work pressure, work tensions, all these things matters.
ಹ್ಮ್ ಹ್ಮ್
ಹಂಗಂತ ಬರೀ ಕೆಲ್ಸಕ್ಕೆ ಹೋಗೋರ್ಗೆನೆ ಹೇರ್ ಫಾಲ್ ಅಂತ ಅಲ್ಲ, even like women who is working at home, ಅಂದ್ರೆ ಇವಾಗ ಹೌಸ್ ವೈಫ್ಸ್ ಅಲ್ಲೂ ಕಾಮನ್ ಆಗಿ ನಾವು ನೋಡ್ತೀವಿ hair fall.
ಹ್ಮ್
So that might be also due to stress.
ಹ್ಮ್
ಅವ್ರ ಮನೆಯಲ್ಲಿ ಮಾಡ್ತಿರೋದು ಕೆಲಸಗಳಲ್ಲಿರ್ಬೋದು, ಎಮೋಷನಲಿ ಇದಾಗ್ತಿರ್ಬೋದು. ಇನ್ನೊಂದು ಕಾರಣ ನಾವೇನಂತ ಹೇಳ್ತೀವಿ, ಮೆಡಿಸಿನಲ್ ಇಂಟೇಕ್ ಅಂತ ಹೇಳ್ತೀವಿ. ಅಂದ್ರೆ ಇವಾಗ ಲಾಂಗ್ ಟರ್ಮ್ ಮೆಡಿಸಿನ್ಸ್ ಯಾರಾದ್ರೂ ತಗೊಳ್ತಿರ್ತಾರೆ.
ಹ್ಮ್
So it might be anti depressant ಇರ್ಬೋದು, ಸೈಕ್ಯಾಟ್ರಿಕ್ ಮೆಡಿಸಿನ್ಸ್ ಇರ್ಬೋದು, ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಇರ್ಬೋದು. ಸೊ ಈ ಥರ ಲಾಂಗ್ ಟರ್ಮ್ ಮೆಡಿಕೇಶನ್ಸ್ ತಗೊಳ್ತಿರೋರ್ಗೆ ಏನಾಗುತ್ತೆ, ನಿಮಗೆ ಹೇರ್ ಫಾಲ್ ಇರುತ್ತೆ.
ಹ್ಮ್
ಯಾಕೆಂದ್ರೆ these are the medicinal side effects.
Okay
So ಇದು ಲಾಂಗ್ ಟರ್ಮ್ ಅಲ್ಲಿ ಅವರು ಯಾವುದೇ ಮೆಡಿಸಿನ್ಸ್ ತಗೊಳ್ತಿದ್ದಾರೆ ಒಂದು ಐದು ವರ್ಷದಿಂದ ಹತ್ತು ವರ್ಷದಿಂದ ಅಂತ ಹೇಳಿದಾಗ ಹೇರ್ ಫಾಲ್ ಅವರಿಗೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಅಂಡ್ ಒನ್ ಮೋರ್ ಥಿಂಗ್, ನಾವ್ ಇವಾಗ ಏನ್ ಹೇಳ್ತೀವಿ ಅಂದ್ರೆ, when it comes to male type ಅಥವಾ ಫಿಮೇಲ್ ಟೈಪ್ ಬಾಲ್ಡ್ನೆಸ್ ಅಂತ ಹೇಳಿದಾಗ, ಮೇಲ್ ಟೈಪ್ ಅಲ್ಲಿ ಏನಾಗುತ್ತೆ, as I said, hair hair line receding ಆಗ್ತಾ ಹೋಗುತ್ತೆ, ಮತ್ತೆ ಟಿಪಿಕಲ್ ಹೇರ್ ಲೈನ್ ರಿಸೀಡಿಂಗ್ ಹೇಳ್ತೀವಿ, ಮತ್ತೆ ಹಿಂದೆಗಡೆ ಹೋಗುತ್ತೆ, ಮತ್ತೆ ಆನ್ the crown area ಅಂತ ಕರಿತೀವಿ.
ಹ್ಮ್
ಸೊ ಈ ಜಾಗದಲ್ಲಿ ಹೇರ್ ಫಾಲ್ ನಾವು ನೋಡೇ ನೋಡ್ತೀವಿ.
ಹ್ಮ್
And there is a scantiness. Scantiness ಅಂದ್ರೆ ಸ್ಕ್ಯಾಲ್ಪ್ ಕಾಣಿಸುತ್ತೆ, ಅಂದ್ರೆ ಕೂದಲು ಉದ್ರೆ ಸ್ಕ್ಯಾಲ್ಪ್ ಕೂಡ ಕಾಣಿಸುತ್ತೆ.
ಹ್ಮ್ ಹ್ಮ್
ಸೊ ಇದೂ ಒನ್ ಆಫ್ the ಇದು ಅಂತ ಹೇಳ್ಬೋದು.
ಓಕೆ.
ಜೊತೆಗೆ ಹೆಂಗಸರಲ್ಲಿ ಅಂದ್ರೆ ಇವಾಗ ನಾವೇನ್ ಹೇಳ್ತೀವಿ, ಫಿಮೇಲ್ ಟೈಪ್ ಬಾಲ್ಡ್ನೆಸ್ ಇವಾಗ ಸಾಮಾನ್ಯವಾಗಿ ಕಾಣಿಸ್ತಾ ಇದೆ.
ಹ್ಮ್
ಅಂದ್ರೆ ಪಾಸ್ಟ್ ಫೈವ್ ಟೆನ್ ಇಯರ್ಸ್ ಇಂದ ಅಂತೂ ನಾವು ಜಾಸ್ತಿ ನೋಡ್ತಾ ಇದೀವಿ ಫಿಮೇಲ್ ಟೈಪ್ ಪ್ಯಾಟರ್ನ್ ಬಾಲ್ಡ್ನೆಸ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಕರಿತೀವಿ.
ಹ್ಮ್
ಅಂದ್ರೆ ಇವಾಗ ಪಿ ಸಿ ಒ ಡಿ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಅಥವಾ ಅವರಿಗೆ ಸ್ಟ್ರೆಸ್ ಟೆನ್ಷನ್ಸ್ ಇರಬಹುದು, ವರ್ಕ್ ಪ್ರೆಷರ್ ವರ್ಕ್ ಟೆನ್ಷನ್ಸ್ ಇರ್ಬೋದು, nutritional deficiency even in females, ಮತ್ತೆ ಪೋಸ್ಟ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಅಂದ್ರೆ ಪ್ರೆಗ್ನೆಂಟ್ ಟೈಮಲ್ಲೂ ಹೇರ್ ಫಾಲ್ ಆಗ್ತಿರುತ್ತೆ, ಮಗು ಆದ್ಮೇಲೂ ಕೂಡ there will be a hair fall. So ಇಲ್ಲಿ ಏನಾಗುತ್ತೆ ಅಂದ್ರೆ ಪೋಸ್ಟ್ ಪ್ರೆಗ್ನೆನ್ಸಿ ಹೇರ್ ಫಾಲ್ ಕೂಡ ನಾವು ನೋಡ್ತಾ ಬರ್ತೀವಿ.
hmm hmm ಹ್ಮ್ ಹ್ಮ್
ಅಂಡ್ ಮೆನೋಪಾಸಲ್ ಅಂತ ಕರಿತೀವಿ, ಅಂದ್ರೆ ಮುಟ್ಟು ನಿಲ್ಲುವ ಸಮಯದಲ್ಲೂ ಕೂಡ ಹೇರ್ ಫಾಲ್ ಆಗುತ್ತೆ. So these are all few causes for female type baldness. ಅಂದ್ರೆ ಹೆಂಗಸರಲ್ಲಿ ನಿಮ್ಗೆ ಹೇರ್ ಫಾಲ್ ಆಗುವಂಥದ್ದು ಡ್ಯೂ ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ.
ಓಕೆ ಓಕೆ.
ಸೊ ಇದಿಷ್ಟೂ ಕೂಡ ನಾವು ಸಾಮಾನ್ಯವಾದ ಕಾರಣಗಳು ಅಂತ ಹೇಳ್ಬೋದು.
ಹ್ಮ್
ಇನ್ನೊಂದೇನಾಗುತ್ತೆ, ಕೆಲವರು ಹೆಲ್ಮೆಟ್ ಧರಿಸ್ತಾರೆ ಜಾಸ್ತಿ, ಅಂದ್ರೆ ಇವಾಗ ಬೈಕಲ್ಲೇ ಓಡಾಡ್ತಿರ್ತಾರೆ, ಫಿಮೇಲ್ಸ್ ಇರ್ಬೋದು ಮೇಲ್ಸ್ ಇರ್ಬೋದು.
ಹ್ಮ್
ಸೊ ಅವರಲ್ಲೂ ಕೂಡ ಏನಾಗುತ್ತೆ, ಹೆಲ್ಮೆಟ್ ಒತ್ತಡ ಅಂದ್ರೆ ತಲೆ ಕೂದಲ ಮೇಲೆ ಏನಾಗುತ್ತೆ, ತುಂಬಾ ಒತ್ತಡ ಬಿದ್ದಾಗ ಏನಾಗುತ್ತೆ, ಸ್ಕ್ಯಾಂಟಿನೆಸ್ ಕ್ರಿಯೇಟ್ ಆಗುತ್ತೆ, ಮತ್ತೆ ಕಂಪ್ರೆಷನ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಹೆಲ್ಮೆಟ್ ನ ಸ್ವೆಟ್ಟಿಂಗ್ ತುಂಬಾ ಜಾಸ್ತಿ ಇರುತ್ತೆ, ಬಟ್ ಅವ್ರು ಏನ್ ಮಾಡ್ತಾರೆ, ಡೈರೆಕ್ಟ್ ಹೆಲ್ಮೆಟ್ ಕುಷನ್ ಕೂದಲ ಮೇಲೆ ಬರೋಂಗ್ ಮಾಡ್ಕೋತಾರೆ, and there'll be lot of infection, ಮತ್ತೆ ಡ್ಯಾಂಡ್ರಫ್ ಅಂತ ಕೂಡ ಹೇಳ್ತಾರೆ ಅದರಿಂದ.
ಹ್ಮ್ ಓಕೆ.
ಸೊ ಇಲ್ಲಿ ಏನಾಗುತ್ತೆ, ಹೆಲ್ಮೆಟ್ ಯೂಸ್ ಮಾಡುವಾಗ ಏನ್ ಮಾಡ್ಬೇಕು ಅಂತಂದ್ರೆ ಅವರು ಕ್ಲೀನ್ ಕರ್ಚೀಫ್ ಇರ್ಬೋದು ಅಥವಾ ಸಮ್ ಲೇಯರಿಂಗ್ ಕೊಡ್ಬೇಕು ಅವರು ಹೆಲ್ಮೆಟ್ ಯೂಸ್ ಮಾಡೋಕ್ಕಿಂತ ಮುಂಚೆ.
ಹ್ಮ್ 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 ಹ್ಮ್
ಅವಾಗ ಏನಾಗುತ್ತೆ ಅಂದ್ರೆ ಅದನ್ನ ಆ ಕ್ಲಾತ್ನ ನೀವು ದಿನ ಒಗಿಬೇಕು ಅಥವಾ ರಿಪಿಟೇಟಿವ್ಲಿ ಚೇಂಜ್ ಮಾಡ್ತಿರ್ಬೇಕು. ಸೊ ಅದನ್ನೇ ಯೂಸ್ ಮಾಡ್ತಿರ್ಬಾರ್ದು. ಸೊ ಇನ್ಫೆಕ್ಷನ್ ಆಗೋದಿಲ್ಲ, ಮತ್ತೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಇದು ಒಂದು ಹೆಲ್ಮೆಟ್ ಧರಿಸೋದ್ರಿಂದ ಮತ್ತೆ ಜಾಸ್ತಿ ಸ್ವೆಟ್ ಆಗೋದ್ರಿಂದ ಕೂಡ ಸ್ಕ್ಯಾಲ್ಪ್ ಹೆಲ್ತ್ ಹಾಳಾಗುತ್ತೆ.
ಓಕೆ.
ಸೊ ಅದರಿಂದ ಕೂಡ ನಾವು ಹೇರ್ ಫಾಲ್ನ ನಾವು ಸಾಮಾನ್ಯವಾಗಿ ನೋಡ್ತೀವಿ ಅಂತ ಹೇಳ್ಬೋದು.
ಅಂದರೆ ಸೊ ಸಿಕ್ಕಾಪಟ್ಟೆ ರೀಸನ್ಸ್ ಇದೆ ಹೇರ್ ಫಾಲ್ ಆಗೋದಕ್ಕೆ ಅಂತೆ.
Definitely definitely
ಸೊ ಟೀನೇಜಿಂದ ಹಿಡಿದು ನಮಗೆ ಎಲ್ಲಿ ಮೆನೋಪಾಸ್ ಆಗುವವರೆಗೂ ಕೂಡ ಸೊ ಹೇರ್ ಫಾಲ್ ಆಗ್ತಾನೇ ಇರುತ್ತೆ.
correct,
ಬಟ್ ಯಾವ್ಯಾವ ಟೈಮಲ್ಲಿ ನಾವು ಯಾವ ಸಿಚುಯೇಷನಲ್ಲಿ ಇದೀವೋ ಅದನ್ನು ಅರ್ಥ ಮಾಡಿಕೊಂಡು ಸೊ ಟ್ರೀಟ್ಮೆಂಟ್ ತೊಗೊಂಡ್ರೆ ಬಹುಶಃ ನಾವು ಅದನ್ನು cure ಮಾಡ್ಕೋಬೋದು.
best, correct.
ಇವಾಗ ಹೆಚ್ಚಾಗಿ ಈಗ ಟೀನೇಜರ್ಸ್ ಬಗ್ಗೆ ನಾವು ಮಾತಾಡೋದಾದರೆ, ಸೊ ಒಂದು ಹಾರ್ಮೋನಲ್ ಚೇಂಜಸ್ಸಿಂದ ಹೇರ್ ಫಾಲ್ ಆಗುತ್ತೆ ಅಂತ ಹೇಳಿದರೆ, ಹಾರ್ಮೋನಲ್ ಚೇಂಜಸ್ ಅಂತ ಬಂದಾಗ ಈಗ ಪಿ ಸಿ ಒ ಡಿ ಆಗಿರ್ಬೋದು ಅಥವಾ ಪಿ ಸಿ ಒ ಎಸ್ ಆಗಿರ್ಬೋದು, ಈ ಥರದ ಹಾರ್ಮೋನಲ್ ಚೇಂಜಸ್ ಆಗುವಂಥ ಎಲ್ಲರಿಗೂ ಹೇರ್ ಫಾಲ್ ಆಗುತ್ತಾ? ಅಥವಾ ಆ ಸಮಸ್ಯೆ ಇದ್ದು ಇದ್ರೂ ಅಥವಾ ನಾವು ಸರಿಯಾಗಿ ಇಂಟೇಕ್ ಫುಡ್ ತಗೋತಾ ಇಲ್ಲ ಅಥವಾ ನ್ಯೂಟ್ರಿಷನ್ ತಗೋತಾ ಇಲ್ಲ, ಆ ಕಾರಣಕ್ಕೆ ಹೇರ್ ಫಾಲ್ ಆಗುತ್ತಾ? ಹೆಂಗೆ ಡಾಕ್ಟರ್?
ನೋಡಿ, ಈ ಟೀನೇಜರ್ಸ್ ಅಲ್ಲಿ ಏನಾಗುತ್ತೆ, ಎಸ್ಪೆಷಲಿ ಮುಟ್ಟು ಶುರು ಆಗುತ್ತೆ ಅನ್ಕೊಳ್ಳಿ.
ಹ್ಞೂ ಹ್ಞೂ
ಅಂದ್ರೆ ಇವಾಗ ಫಸ್ಟ್ ಮೆನಾರ್ಕಿ ಅಂತ ಕರಿತೀವಿ ಹೆಂಗಸರಲ್ಲಿ, ಎಸ್ಪೆಷಲಿ ಗರ್ಲ್ಸ್.
ಹ್ಞೂ
ಸೊ ಇಲ್ಲಿ ಏನಾಗುತ್ತೆ, ಅವರಿಗೆ ಹಾರ್ಮೋನಲ್ ಸ್ಲೈಟ್ ವೇರಿಯೇಷನ್ಸ್ ಆಗುತ್ತೆ ಅಂಡ್ ಅದು ರೆಗ್ಯುಲರೈಸ್ ಆಗಬೇಕು ಮೆನ್ಸಸ್, ಅದಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ.
ಹ್ಞೂ
ಬಟ್ ಇಲ್ಲಿ ಏನಾಗುತ್ತೆ, ನಾವು ಇವಾಗಿನ ಜನ್ರೇಷನ್ ಅಲ್ಲಿ ನಮ್ಗೆ ಏನ್ ನೋಡ್ತಾ ಇದೀವಿ ಅಂದ್ರೆ, ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸ್ ಅಲ್ಲಿ ಏನ್ ನೋಡ್ತಾ ಇದೀವಿ ಅಂತಂದ್ರೆ, ಸಾಕಷ್ಟು ಸಣ್ಣ ವಯಸ್ಸಲ್ಲೇನೆ, ಅಂದ್ರೆ ಇವಾಗ ಫೋರ್ಟೀನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ಗೆ P C O D, ಥೈರಾಯ್ಡ್ ಅಂತೂ ನಾವು ಜುವಿನೈಲ್ ಅಂತ ಹೇಳ್ತೀವಿ, ಅಂದ್ರೆ ಮಕ್ಕಳಲ್ಲಿ ಥೈರಾಯ್ಡ್ ಬಂದಿರುವಂಥದ್ದು ಇರ್ಬೋದು, ಹೈಪೋಥೈರಾಯ್ಡ್.
ಹ್ಞೂ ಹ್ಞೂ ಹ್ಮ್
ಮತ್ತೆ even at the age of fourteen fifteen thyroid ಅವರಿಗೆ ಕಂಡು ಬರುವಂಥದ್ದು because of the family history ಅಥವಾ ಒಬೆಸಿಟಿ ಅಂತ ಹೇಳ್ತೀವಿ, because lack of physical activity. ಇವಾಗ ಇವಾಗಿನ ಮಕ್ಳಿಗಂತೂ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಕಡಿಮೆ, ಅಂದ್ರೆ ಮೊಬೈಲ್ ನೋಡೋದಿರ್ಬೋದು, ಟಿವಿ ನೋಡೋದಿರ್ಬೋದು, ಈ ತರ ಮಾಡಿ ಒಂದೇ ಕಡೆ ಕೂತು ಕೂತು ಒಬೆಸಿಟಿ ಜಾಸ್ತಿ ಅಂಡ್ ಜಂಕ್ ಫುಡ್ ಜಾಸ್ತಿ ತಗೊಳ್ತಾ ಇರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ because of that ಅವರಿಗೆ ಹಾರ್ಮೋನಲ್ ವೇರಿಯೇಷನ್ಸ್ ಇದ್ದಾಗ ಅವರಿಗೆ ಹೇರ್ ಫಾಲ್ ಕೂಡ ನೋಡ್ತಾ ಇದೀವಿ.
ಹ್ಮ್
ಮತ್ತೆ ಹಾರ್ಮೋನಲ್ ಫ್ಲಕ್ಚುಯೇಷನ್ಸ್ ತುಂಬಾನೇ ಆಗ್ತಾ ಇದೆ.
ಹ್ಮ್
ಸೊ ಇದರಿಂದನೂ ಕೂಡ ಏನಾಗುತ್ತೆ, ಟೀನೇಜರ್ಸ್ ಅಲ್ಲಿ ನಾವು ಹೇರ್ ಫಾಲ್ ಜಾಸ್ತಿ ನೋಡ್ತಾ ಇದೀವಿ. ಅದ್ರ ಜೊತೆಗೆ ನ್ಯೂಟ್ರಿಷನಲ್ ಫುಡ್ ಇಂಟೇಕ್ ಅಂತ ಕರಿತೀವಿ, ಅಂದ್ರೆ ಮನೆಯಲ್ಲಿ ಮಾಡಿರುವಂತಹ ಅಡಿಗೆ ಅಥವಾ ಊಟನ ತುಂಬಾ ಕಡಿಮೆ ಉಪಯೋಗಿಸ್ತಾ ಇದ್ದಾರೆ. ಅಂದ್ರೆ ಇವಾಗ ಹೊರಗಡೆಯಿಂದ ಆರ್ಡರ್ ಮಾಡಿ ತಿನ್ನುವಂಥದ್ದು ಇರ್ಬೋದು, ಪ್ರಿಸರ್ವೇಟಿವ್ಸ್ ಇರ್ಬೋದು ಅಥವಾ ಅಡಿಕ್ಟಿವ್ಸ್ ಇರ್ಬೋದು, ಈ ತರ ಹಾಕಿರುವಂತಹ ಫುಡ್ ಜಾಸ್ತಿ ಇಂಟೇಕ್ ಮಾಡಿರೋದ್ರಿಂದ ಹಾರ್ಮೋನಲ್ ನ್ಯಾಚುರಲಿ ಫ್ಲಕ್ಚುಯೇಷನ್ ಫ್ಲಕ್ಚುಯೇಷನ್ ಆಗ್ತಾ ಇದೆ.
ಹ್ಮ್ ಹ್ಮ್ ಓಕೆ
ಅದ್ರ ಜೊತೆಗೆ ಏನಾಗುತ್ತೆ ಅಂತಂದ್ರೆ ಫಿಸಿಕಲ್ ಆಕ್ಟಿವಿಟಿ ಕಮ್ಮಿ ಇರುತ್ತೆ.
ಹ್ಮ್
ಸೊ ಇದು ಎರಡೂ ಏನ್ ಮಾಡ್ತಿದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಅದು ಮೇನ್ಲಿ ಕಾರಣ ಅಂತ ನಾವು ಹೇಳ್ತಾ ಇದೀವಿ, ಎಸ್ಪೆಷಲಿ ನಾವು ವಿತ್ the teenagers.
ಹ್ಮ್ ಓಕೆ Hmm
And ಇಲ್ಲಿ ಏನಾಗುತ್ತೆ, ಇದ್ರ ಜೊತೆಗೆ ನಾವು ಬ್ಯಾಲೆನ್ಸ್ ಡಯಟ್ ಕೊಡ್ಬೇಕಾಗತ್ತೆ. ಆಸ್ ಅ ಪೇರೆಂಟ್ ಅವರಿಗೆ ಬ್ಯಾಲೆನ್ಸ್ ನ್ಯೂಟ್ರಿಷನ್ ಫುಡ್ ಕೊಟ್ಟಾಗ ಈ ಥರದ್ದೆಲ್ಲ ಸಮಸ್ಯೆ ಆಗಲ್ಲ.
ಹ್ಮ್
ಬಟ್ ಅವ್ರಿಗೇನಾದ್ರೂ ಪಿ ಸಿ ಒ ಡಿ ಸಮಸ್ಯೆ ಇತ್ತು ಅಥವಾ ಥೈರಾಯ್ಡ್ ಸಮಸ್ಯೆ ಇತ್ತು ಅಥವಾ ಒಬೆಸಿಟಿ ಇತ್ತು ಮಕ್ಕಳಲ್ಲಿ ಅಂತ ಹೇಳಿದಾಗ ಅವರಿಗೆ ಸೂಕ್ತವಾದ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಹೇರ್ ಫಾಲ್ನ ನಾವು ರೆಸ್ಟ್ರಿಕ್ಟ್ ಮಾಡ್ಬೋದು.
ಓಕೆ ಹ್ಮ್
ಮತ್ತೆ ನ್ಯೂಟ್ರಿಷನಲ್ ಇಂಬ್ಯಾಲೆನ್ಸ್ ಇದ್ದಾಗಲೂ ಕೂಡ ಅದಕ್ಕೆ ಕರೆಕ್ಟ್ ಆಗಿರುವಂತಹ ಸಪ್ಲಿಮೆಂಟ್ಸ್ ಕೊಟ್ಟಾಗ ಡೆಫಿನೆಟ್ಲಿ ಅವರಿಗೆ ಏನು ಈ ತರ ಹೇರ್ ಫಾಲ್ ಆಗುವಂಥದ್ದನ್ನೆಲ್ಲಾನು ನಾವು ಅಟ್ that age ನಾವು ರೆಸ್ಟ್ರಿಕ್ಟ್ ಮಾಡ್ಬೋದು.
ಹ್ಮ್ ಓಕೆ ಇನ್ನು ನಾವು ಮೇಲ್ಸ್ ಅಂತ ಬಂದಾಗ ಸೊ ಅವರು ಸಿಕ್ಕಾಪಟ್ಟೆ ಹೇರ್ ಫಾಲ್ ಸಮಸ್ಯೆಗಳನ್ನು ಫೇಸ್ ಮಾಡ್ತಿರ್ತಾರೆ.
ಹ್ಮ್ ಕರೆಕ್ಟ್.
ಫಸ್ಟ್ ರೀಸನ್ ಅವ್ರಿಗೆ ಬರೋದು ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು ಆ್ಯಂಡ್ ಹೆಲ್ಮೆಟ್ ಧರಿಸೋದ್ರಿಂದ ಕೂಡ ಅವ್ರಿಗೆ ಜಾಸ್ತಿ ಹೇರ್ ಫಾಲ್ ಆಗುತ್ತೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ವಿ.
ಹಾ,
ಮೇಲ್ನಲ್ಲಿ ನಾವು ಹೆಚ್ಚಾಗಿ ನೋಡೋ ರೀಸನ್ ಯಾವುದು ಹೇರ್ ಫಾಲ್ಗೆ?
ಸಿ ಗಂಡಸರಲ್ಲಿ ಬರುವಂಥದ್ದು ಒಂದೇನಂದ್ರೆ ಮೇನ್ಲಿ ನಾವು ನೋಡೋದು most of the cases hereditary ಅಥವಾ ಜೆನೆಟಿಕ್ ಅಂತ ಹೇಳ್ತೀವಿ.
ಹ್ಮ್
ಬಟ್ ಕೆಲವು ಡಿಸೀಸ್ ರಿಲೇಟೆಡ್ ಅಂತ ಹೇಳ್ತೀವಿ, ಡಿಸೀಸ್ ರಿಲೇಟೆಡ್ ಹೇರ್ ಫಾಲ್ ಅಂತ ಕರಿತೀವಿ.
ಹ್ಮ್
ಡಿಸೀಸ್ ರಿಲೇಟೆಡ್ ಯಾವಾಗ ಅಂತೀವಿ ಅಂದ್ರೆ ನಿಮ್ಗೆ ಡರ್ಮಿಟೈಟಿಸ್ ಇರುತ್ತೆ, ಅಂದ್ರೆ ನಿಮ್ಗೆ ಸ್ಕ್ಯಾಲ್ಪ್ ಅಲ್ಲಿ ಸಮಸ್ಯೆ ಇದೆ, ಇನ್ಫೆಕ್ಷನ್ಸ್ ಆಗ್ತಿದೆ, ಸ್ಕ್ಯಾಲ್ಪ್ ಇನ್ಫೆಕ್ಷನ್ಸ್ ಇರ್ಬೋದು ಅಥವಾ ಸ್ಕ್ಯಾಲ್ಪ್ ಅಲ್ಲಿ ಗುಳ್ಳೆಗಳಾಗುವಂಥದ್ದು ಇರ್ಬೋದು, ಪಸ್ ಗುಳ್ಳೆಗಳಾಗುವಂಥದ್ದು ಇರ್ಬೋದು, ಇದೆಲ್ಲಾನು ಕೂಡ ಸ್ಕ್ಯಾಲ್ಪ್ ಹೆಲ್ತ್ ಕರೆಕ್ಟ್ ಆಗಿ ಮೇಂಟೈನ್ ಆಗ್ತಿರೋದಿಲ್ಲ, ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ನಾವು ಆ ಏನ್ ಹೇಳ್ತೀವಿ, ಡಿಸೀಸ್ ಬೇಸ್ಡ್ ಹೇರ್ ಫಾಲ್ ಅಂತ ಕರಿತೀವಿ. ಇನ್ನ ಒಂದು ಕಾರಣ ನಿಮ್ಗೆ ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಸ್ಕ್ಯಾಲ್ಪ್ ಅಲ್ಲಿ ನಿಮ್ಗೆ ಸೋರಿಯಾಸಿಸ್ ಉತ್ಪತ್ತಿಯಾಗಿ ಲೇಯರ್ ಬೈ ಲೇಯರ್ ನಿಮ್ಗೆ ಆ ಡ್ಯಾಂಡ್ರಫ್ ತರನೇ ನಿಮ್ಗೆ ಫ್ಲೇಕ್ಸ್ ಉದುರ್ತಾ ಇರುತ್ತೆ.
ಹ್ಮ್
ಸೊ ಇಲ್ಲಿ ಏನಾಗುತ್ತೆ, ಹೇರ್ ಫಾಲ್ ಕೂಡ ನಾವು ಜಾಸ್ತಿ ನೋಡ್ಬೋದು. ಇನ್ನೊಂದು ಎಕ್ಸಿಮಾ ಇರ್ಬೋದು ಅಥವಾ ಅದರ್ ಇನ್ಫೆಕ್ಷನ್, ಸ್ಕ್ಯಾಲ್ಪ್ ಇನ್ಫೆಕ್ಷನ್ಸ್ ಇಂದಾನು ಕೂಡ ಡಿಸೀಸ್ ಬೇಸ್ಡ್ ಅಂತ ಹೇಳ್ತೀವಿ ನಾವು.
ಹ್ಮ್
ಇನ್ನೊಂದು ಹ್ಯಾಬಿಟ್ಸ್ ಅಂತ ಹೇಳ್ತೀವಿ. ಹ್ಯಾಬಿಟ್ಸ್ ಅಂದ್ರೆ ಇವಾಗ ಸ್ಮೋಕಿಂಗ್ ಮತ್ತೆ ಡ್ರಿಂಕ್ಸ್ ಇರ್ಬೋದು. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಇವ್ರಿಗೆ ಈ ತರ ಅಡಿಕ್ಷನ್ಸ್ ಇರೋದ್ರಿಂದ ಕೂಡ ಹೇರ್ ಫಾಲ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಕ್ರಾನಿಕ್ ಸ್ಮೋಕರ್, ಸೊ ಇವರಿಗೆ ಹೇರ್ ಫಾಲ್ ಅಂದ್ರೆ it is definitely because of habits and alcohol ಇರ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಈ ತರ ಏನಾದರೂ ಅಡಿಕ್ಷನ್ಸ್ ಇದ್ದಾಗ definitely we can see lot of hair fall.
Okay.
And ಗಂಡಸರಲ್ಲೂ ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಾವು ಗಂಡಸರಲ್ಲೂ ಕೂಡ ಈ ನಡುವೆಯಿಂದ ಥೈರಾಯ್ಡ್ ಫ್ಲಕ್ಚುಯೇಷನ್ಸ್ನ ಜಾಸ್ತಿ ನೋಡ್ತೀವಿ.
ಹ್ಞೂ
ಅದ್ರ ಜೊತೆಗೆ ಸ್ಟ್ರೆಸ್, ಟೆನ್ಷನ್ಸ್ ಇರ್ಬೋದು, work pressure, work tensions we will see always.
ಹ್ಞೂ
ಇದ್ರ ಜೊತೆಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಅಂತ ಹೇಳ್ತೀವಿ.
ಹ್ಞೂ
ಸೊ ಇದನ್ನು ಕೂಡ ಅವರಿಗೆ ಸಮಸ್ಯೆ ಉಂಟಾಗುವಂಥದ್ದು, ಅಂದ್ರೆ ಹೇರ್ ಫಾಲ್ ಸಮಸ್ಯೆ ಜಾಸ್ತಿ ಆಗುವಂಥದ್ದು ಇರ್ಬೋದು.
ಓಕೆ.
ಸೊ ಇಲ್ಲಿ ಏನಾಗುತ್ತೆ, ಇವಾಗ ನಾವು ನೋಡ್ತಿರೋ ಜನರೇಷನ್ ಅಲ್ಲಿ ನಮಗೆ ಟ್ವೆಂಟಿ ಒನ್ ಇಯರ್ ಅಲ್ಲೇನೆ ಹೇರ್ ಫಾಲ್ ಮತ್ತೆ ಬಾಲ್ಡ್ನೆಸ್ ನೋಡ್ತೀವಿ.
ಹ್ಞೂ ಹೌದು.
ಅಂದ್ರೆ ಅಷ್ಟು ಚಿಕ್ಕ ವಯಸ್ಸಲ್ಲೇನೆ ಬಾಲ್ಡ್ನೆಸ್ ನೋಡ್ತಾ ಇದೀವಿ ನಾವು.
ಹ್ಞೂ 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 ಹ್ಞೂ
ಸೊ ಯೂಶಲಿ ಏನಾಗ್ತಿತ್ತು, ಆ decade or two decade back ನಾವು ನೋಡುವಾಗ ಕೇಸಸ್ ಎಲ್ಲಾನು ಒಂದು ನಲವತ್ತೈದು ವರ್ಷ ಆದ್ಮೇಲೆ ಬಾಲ್ಡ್ನೆಸ್ ಅಥವಾ ಫಿಫ್ಟಿ ಫೈವ್ ಇಯರ್ಸ್ ಆ ಥರ ಬಾಲ್ಡ್ನೆಸ್ ನೋಡ್ತೀವಿ. ಬಟ್ ಇವಾಗ ಏನಾಗ್ತಿದೆ ಅಂದ್ರೆ ಚಿಕ್ಕ ವಯಸ್ಸಲ್ಲೇನೆ baldness, you can see the scalp ಆ ಥರನೂ ನೋಡ್ತಾ ಇದೀವಿ.
ಹ್ಞೂ ತಿನ್ನಾಗಿರುತ್ತೆ ಸ್ಕಾಲ್ಪ್, ಜಾಸ್ತಿ ಹೇರ್ ಇರಲ್ಲ.
ಥಿನ್ ಆಗಿರುತ್ತೆ, ಹೇರ್ ಥಿನ್ನಿಂಗ್ ಇರುತ್ತೆ, ಮತ್ತೆ ಬಾಲ್ಡ್ನೆಸ್ನು ನಾವು ನೋಡ್ತಾ ಇದೀವಿ.
ಹ್ಞೂ ಹ್ಞೂ
So this is mainly because one of the reason ನಾನು ಇವಾಗ ಕೊಟ್ಟಿರೋದ್ರಲ್ಲಿ.
ಓಕೆ.
ಸೊ ಗಂಡಸರಲ್ಲಿ ಬೇಸಿಕಲಿ ಏನಾಗತ್ತೆ ಅಂತಂದ್ರೆ there habits ಇರ್ಬೋದು, ಮತ್ತೆ ಇವಾಗ ನಿಮ್ ನಿಮ್ಗೆ ಅವಾಗಲೇ ಒಂದು ಕಾರಣ ಕೊಟ್ಟೆ, ಹೆಲ್ಮೆಟ್ ಧರಿಸೋದ್ರಿಂದ ಇರ್ಬೋದು.
ಹ್ಞೂ ಹೆಲ್ಮೆಟ್ ಧರಿಸೋದ್ರಿಂದ.
ಅಂದ್ರೆ most of them two wheelers use ಮಾಡೋದ್ರಿಂದ, ಹೆಲ್ಮೆಟ್ ಧರಿಸೋದ್ರಿಂದನೂ ಕೆಲವು ಸತಿ ಆಗತ್ತೆ.
ಹ್ಞೂ
And because of the sweating and all this things infection ಜಾಸ್ತಿ, ಡ್ಯಾಂಡ್ರಫ್ ಜಾಸ್ತಿ.
ಓಕೆ.
ಅಂಡ್ ಕೆಲವ್ರಿಗೆ ಏನಾಗುತ್ತೆ, ಡ್ಯಾಂಡ್ರಫೇ ಒಂದು ಸಮಸ್ಯೆ, ಏನೇ ಮಾಡಿದ್ರು ಡ್ಯಾಂಡ್ರಫ್ ಕಮ್ಮಿ ಆಗ್ತಿಲ್ಲ ಅಂತ.
ಹ್ಞೂ ಹ್ಞೂ
ಸೊ ಸ್ಕ್ಯಾಲ್ಪ್ ಅಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಇದ್ರೂ ಕೂಡ ಹೇರ್ ಫಾಲ್ ಇರುತ್ತೆ.
ಹ್ಞೂ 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 ಓಕೆ
ಸೊ ಇದೆಲ್ಲಾನು ಕೂಡ ಮೇಲ್ ಟೈಪ್ ಬಾಲ್ಡ್ನೆಸ್ ಅಲ್ಲಿ ಕಾಸಸ್ ಅಂತ ಹೇಳ್ಬೋದು.
ಓಕೆ. ಇವಾಗ ಇದು ಹೇರ್ ಫಾಲ್ ಆಯಿತು. ಇವಾಗ ಹೇರ್ ಬಾಲ್ಡ್ನೆಸ್ ಬಗ್ಗೆನೂ ಮಾತಾಡೋಣ. ಈಗ ಹೇರ್ ಫಾಲ್ ಆಗೋದಕ್ಕೆ ನಮಗೆ ನ್ಯೂಟ್ರಿಷನ್ ಕೊರತೆ ಇದ್ದಾಗ ಆಗುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿದ್ರಿ. ಇನ್ನು ಕೆಲವ್ರಿಗೆ ಕಂಟಿನ್ಯೂಸ್ ಆಗಿ ಹೇರ್ ಫಾಲ್ ಆಗ್ತಾ ಇರುತ್ತೆ, ಲೈಕ್ ಅದು ಬೇರ್ ಸಮೇತ ಹೇರ್ ಬಿದ್ದೋಗ್ತಾ ಇರುತ್ತೆ, ಆ ಭಾಗದಲ್ಲಿ ಬಾಲ್ಡ್ನೆಸ್ ಆಗುತ್ತೆ, ಮತ್ತೆ ವಾಪಸ್ ಆ ಜಾಗದಲ್ಲಿ ಹೇರ್ ಬರಲ್ಲ. ಈ ಥರ ಪರ್ಟಿಕ್ಯುಲರ್ ಆಗಿ ಕೆಲವರಿಗೆ ಹೆರಿಡಿಟಿಯಿಂದನೂ ಆಗ್ಬೋದು, ಇನ್ನು ಕೆಲವರಿಗೆ ಬೇರೆ ಬೇರೆ ರೀಸನ್ಸ್ ಇರುತ್ತೆ. ಆ ರೀಸನ್ಸ್ ಯಾವುದು? ಹೆರಿಡಿಟಿಯನ್ನು ಬಿಟ್ಟು ಯಾವ ಏಜಿಗೆ ಬಾಲ್ಡ್ನೆಸ್ ಸ್ಟಾರ್ಟ್ ಆಗುತ್ತೆ? ಈಗ ಅಪ್ಪನಿಗೆ ಮೂವತ್ತೈದು ವರ್ಷಕ್ಕೆ ಬಾಲ್ಡ್ನೆಸ್ ಆಗಿದ್ರೆ ಮಗನಿಗೂ ಮೂವತ್ತೈದು ವರ್ಷಕ್ಕೆ ಬಾಲ್ಡ್ನೆಸ್ ಆಗುತ್ತಾ, ಅಥವಾ ಅವ್ರು ಸ್ವಲ್ಪ ಜಾಸ್ತಿ ಕೇರ್ ತಗೊಂಡ್ರೆ ಅದನ್ನು ನಾವು ಪೋಸ್ಟ್ ಬಂದ್ ಮಾಡ್ಬೋದಾ ಹೆಂಗೆ?
ಇವಾಗ ನೀವು ಕೇಳಿದ ಹೆಂಗೆ ಅಂದ್ರೆ hair fall we have told the causes, ಓಕೆನಾ?
ಹ್ಞೂ reasons, causes.
Almost ninety percent causes even ಬಾಲ್ಡ್ನೆಸ್ಗೂ ಅದನ್ನೇ ಇರುತ್ತೆ, ಓಕೆನಾ?
ಓಕೆ. ಹ್ಞೂ ಹ್ಞೂ
ಹೇರ್ ಫಾಲ್ ಅಷ್ಟೇ ಅಲ್ಲ, ಹೇರ್ ಫಾಲ್ ಆದ ನಂತರ ಅದನ್ನ ನೀವು ಕರೆಕ್ಟ್ ಟೈಮಿಗೆ ನೀವು ಸೊಲ್ಯೂಷನ್ ಕಂಡಿಡ್ಕೊಂಡು ಅಥವಾ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂತಂದ್ರೆ it lands up into ಇದು ಬಾಲ್ಡ್ನೆಸ್.
ಹ್ಞೂ ಓಕೆ.
ಅಂದ್ರೆ ಫಿಮೇಲ್ ಟೈಪ್ ಬಾಲ್ಡ್ನೆಸ್ ಇರ್ಬೋದು, ಮೇಲ್ ಟೈಪ್ ಬಾಲ್ಡ್ನೆಸ್ ಇರ್ಬೋದು.
ಹ್ಮ್ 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 ಹ್ಮ್
ಇವಾಗ ಹೇರ್ ಫಾಲ್ ಆಗ್ತಿದೆ, ಅದನ್ನ ನೀವು ನೆಗ್ಲೆಕ್ಟ್ ಮಾಡ್ಕೊಂಡು ಇವಾಗ ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ಇಲ್ಲ ಸೀಸನಲ್ ಫ್ಲಕ್ಚುಯೇಷನ್. ಯಾಕಂದ್ರೆ even hair fall happens like ಜಾಸ್ತಿ ಯಾವಾಗ ಆಗುತ್ತೆ ಅಂದ್ರೆ ರೇನಿ ಮತ್ತೆ ವಿಂಟರ್. ಯಾಕೆಂದ್ರೆ ನಿಮಗೆ ಸ್ಕ್ಯಾಲ್ಪ್ ಡ್ರೈ ಆಗ್ತಾ ಇರುತ್ತೆ ಅಂಡ್ ಮಾಯಿಶ್ಚರ್ ಕಡಿಮೆ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹೇರ್ ಫಾಲ್ ನಾವು ಸಾಮಾನ್ಯವಾಗಿ ನೋಡ್ತೀವಿ ರೇನಿ ಅಂಡ್ ವಿಂಟರ್ ಅಲ್ಲಿ ಜಾಸ್ತಿ, ಓಕೆನಾ?
ಹ್ಮ್
ಸೊ ಇದು ಸೀಸನಲ್ ಬಿಟ್ಟು ಅವ್ರಿಗೇನಾದ್ರೂ ಕಂಟಿನ್ಯೂಸ್ ಆಗಿ ಅವ್ರಿಗೆ ಹೇರ್ ಫಾಲ್ ಆಗ್ತಾನೆ ಇದೆ ಅಂತ and they are neglected it ಅಂತ ಹೇಳಿದಾಗ that lands up into baldness.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸಣ್ಣ ವಯಸ್ಸಲ್ಲಿ ಆಗುವಂಥದ್ದು ಬಾಲ್ಡ್ನೆಸ್ ಇವಾಗ ನಾವು ನೋಡ್ತಾ ಇರೋದ್ರಲ್ಲಿ one is purely because of the genetics ಅಥವಾ ಹೆರಿಡಿಟ್ರಿ.
ಹ್ಮ್
ಮತ್ತೆ ಇನ್ನೊಂದೇನಂತಂದ್ರೆ ಅವರ ಲೈಫ್ ಸ್ಟೈಲ್, ಅಂದ್ರೆ ಅಡಲ್ಟ್ ವುಡ್ ಅಲ್ಲಿ ಅವ್ರದ್ದು ಲೈಫ್ ಸ್ಟೈಲ್ ಯಾವ ತರ ಇದೆ ಅದೊಂದು.
ಹ್ಮ್ ಹ್ಮ್
ಮತ್ತೆ ಒಬೆಸಿಟಿ ಮಕ್ಕಳಲ್ಲಿ ನಾವು ನೋಡ್ತಾ ಇದೀವಿ, ಅಂದ್ರೆ ಚಿಕ್ಕ ವಯಸ್ಸಲ್ಲೇನೆ ಒಬೆಸಿಟಿ ನೋಡ್ತಾ ಇದೀವಿ.
ಹ್ಮ್
ಫಿಸಿಕಲ್ ಫಿಟ್ನೆಸ್ ಅಷ್ಟಿರೋದಿಲ್ಲ. ಸೊ ಇದರಿಂದನೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗುವಂಥದ್ದು.
ಹ್ಮ್
And if they are going to college ಅಥವಾ ಸ್ಕೂಲ್ ಅಥವಾ ಆ ಥರ ಟೈಮಲ್ಲಿ, ಅಂದ್ರೆ ಕಾಲೇಜಸ್ ಇರ್ಬೋದು, ಅವಾಗ ತಾನೇ ಇದು ಮಾಡ್ತಿರ್ತಾರೆ. ಸೊ ಆ ಟೈಮಲ್ಲಿ ಸ್ಟ್ರೆಸ್ಸು ಕೂಡ ಒನ್ ಆಫ್ the reason ಅಂತ ಹೇಳ್ಬೋದು ಬಾಲ್ಡ್ನೆಸ್ಗೆ.
ಹ್ಮ್ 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 ಹ್ಮ್
ಸೊ ಇದೆಲ್ಲಾನು ಕೂಡ ಕಾರಣಗಳು. ನಾವು ನೈಂಟಿ ಪರ್ಸೆಂಟ್ ಹೇರ್ ಫಾಲ್ ಏನು ಕಾಸಸ್ ಇರುತ್ತೆ, even for baldness are the similar causes ಅಂತ ಹೇಳ್ಬೋದು.
ಹ್ಮ್ ಓಕೆ.